ನಮಸ್ಕಾರ ವೀಕ್ಷಕರೇ, ಕುಂಭಮೇಳದ ವಿರುದ್ಧ ಶುರುವಾಗಿರೋ ವಿಪಕ್ಷಗಳ ಅಜೆಂಡಾ ಮಿತಿ ಮೀರಿದೆ. ಒಂದಾದ ನಂತರ ಒಂದು ವಿಚಾರದಲ್ಲಿ ಕೊಂಕು ಮಾಡುತ್ತಾ ಇದ್ದವರಿಗೆ ಯೋಗಿ ಚಾಟಿ ಬೀಸಿದ್ದಾರೆ. ತ್ರಿವೇಣಿ ಸಂಗಮದ ನೀರು ಉತ್ತಮವಾಗಿಲ್ಲ ಅನ್ನೋದರಿಂದ ಹಿಡಿದು ಮಮತಾ ಬ್ಯಾನರ್ಜಿಯ ಮೃತ್ಯು ಕುಂಭ ಹೇಳಿಕೆ ತನಕ ಪ್ರತಿಯೊಂದಕ್ಕೂ ಯೋಗಿ ಉತ್ತರ ನೀಡಿದ್ದಾರೆ. ಹಿಂದೂ ವಿರೋಧಿ ನಾಯಕರ ಇಬ್ಬಗೆ ನೀತಿಯನ್ನ ಎಕ್ಸ್ಪೋಸ್ ಮಾಡಿದ್ದಾರೆ. ಇನ್ನೊಂದೆಡೆ ಶಿವಾಜಿ ಜಯಂತಿ ಹಿನ್ನೆಲೆ ರಾಮ ಮಂದಿರದಲ್ಲಿ ಶಿವಾಜಿ ಮಹಾರಾಜರಿಗೆ ಜಯಘೋಷ ಮೊಳಗಿದೆ. ಇದೇ ಹೊತ್ತಲ್ಲಿ ಈ ಹಿಂದೆ ರಾಹುಲ್ ಗಾಂಧಿ ಶಿವಾಜಿ ವಿಗ್ರಹವನ್ನ ತಿರಸ್ಕರಿಸಿದ್ದ ವಿಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಕಣಕಣದಲ್ಲೂ ಕಾಂಗ್ರೆಸ್ ಹಾಗೂ ರಾಹುಲ್ಗೆ ಹಿಂದುತ್ವ ಅಂದ್ರೆ ಎಷ್ಟು ದ್ವೇಷ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಅಂತ ಜನರು ಮಾತಾಡೋ ಹಾಗಾಗಿದೆ. ಮತ್ತೊಂದೆಡೆ ರಾಜಸ್ಥಾನದಲ್ಲಿ ಬಿಜೆಪಿ ಸರ್ಕಾರದ ಬಜೆಟ್ನಲ್ಲಿ ಜನಪ್ರಿಯ ಯೋಜನೆಗಳು ಘೋಷಣೆಯಾಗಿದ್ದು ಜನರು ಫುಲ್ ಖುಷಿಯಾಗಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರೋ ಕುಂಭಮೇಳವನ್ನ ಈ ಬಾರಿ ಅದ್ದೂರಿಯಾಗಿ ನಡೆಸ್ತೀವಿ ಅಂತ ಸಿಎಂ ಯೋಗಿ ಆದಿತ್ಯನಾಥ್ ಆರಂಭದಲ್ಲೇ ಹೇಳಿದ್ರು. ಅವರು ಆ ಮಾತು ಹೇಳಿದ್ದೆ ತಡ ವಿಪಕ್ಷಗಳಿಗೆಲ್ಲ ಒಂಥರ ಟೆನ್ಷನ್ ಶುರುವಾಗಿತ್ತು. ಕುಂಭಮೇಳ ಆರಂಭ ಆಗಿದ್ದೇ ತಡ ಮೊದಲ ದಿನದಿಂದಲೂ ಅಖಿಲೇಶ್ ಯಾದವ್ ಕಡೆಯಿಂದ ಒಂದೊಂದೇ ಹಿಂದೂ ವಿರೋಧಿ ಹೇಳಿಕೆ ಬರೋದಕ್ಕೆ ಶುರುವಾಯಿತು. ಮೊದಲಿಗೆ ಕುಂಭಮೇಳಕ್ಕೆ ಜನರೇ ಬರ್ತಿಲ್ಲ ಅಂದ್ರು, ಆಮೇಲೆ ಕುಂಭಮೇಳ ಕಾಲ್ಪನಿಕ ಅಂತ ಹೇಳಿದ್ರು, ಮತ್ತೆ ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಹೇಳಿದ್ರು. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಹೆಚ್ಚು ಹೆಚ್ಚು ಜನರು ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಸೈಲೆಂಟ್ ಆಗೋದ್ರೆ ಯೋಗಿ ಹಾಗೂ ಬಿಜೆಪಿ ಸಕ್ಸಸ್ ಆದ ಲೆಕ್ಕ ಅನ್ನೋ ಕಾರಣಕ್ಕೆ ಒಬ್ಬೊಬ್ಬರಾಗಿ ರಾಗ ತೆಗೆಯೋದಕ್ಕೆ ಶುರು ಮಾಡಿದ್ರು. ಖರ್ಗೆ ಆಯ್ತು, ಈಗ ಮಮತಾ. ಇದೆಲ್ಲದರ ಜೊತೆಗೆ ಕುಂಭಮೇಳದ ಜಲವೇ ಸರಿಯಿಲ್ಲ, ಆರೋಗ್ಯಕ್ಕೆ ಮಾರಕ ಅನ್ನೋ ಮಾತೆಲ್ಲ ಬಂದ್ವು. ನೋಡುವಷ್ಟು ನೋಡಿ ಈಗ ಯೋಗಿಯೇ ಎಲ್ಲರಿಗೂ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ನೇರವಾಗಿ ಹೇಳಿದ್ರೆ ವರ್ಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ವೈದ್ಯರ ಮೂಲಕ ಕುಂಭಮೇಳದ ಬಗ್ಗೆ ನೆಗೆಟಿವ್ ಸುದ್ದಿಗಳನ್ನ ಹರಡಿಸೋ ಕೆಲಸ ನಡೆದಿತ್ತು. ಕುಂಭಮೇಳದ ಗಂಗಾ ನದಿಯಲ್ಲಿ ಮಲ ಬ್ಯಾಕ್ಟೀರಿಯಾದ ಬಗ್ಗೆ ಆಸ್ಪತ್ರೆಯೊಂದರ ವೈದ್ಯರು ಮಾಹಿತಿ ನೀಡಿದ್ದು, ಈ ಬಗ್ಗೆ ಮಾತನಾಡಿರೋ ಆಸ್ಪತ್ರೆಯ ಇಂಟರ್ನಲ್ ಮೆಡಿಸಿನ್ನ ಹಿರಿಯ ಸಲಹೆಗಾರರೊಬ್ಬರು, ಕುಂಭದಿಂದ ಹಿಂದಿರುಗುತ್ತಿರುವ ಸಾಕಷ್ಟು ಜನರಲ್ಲಿ ನಾವು ಹಲವು ವೈದ್ಯಕೀಯ ಸಮಸ್ಯೆಗಳು ಇರೋದನ್ನ ಗಮನಿಸ್ತಾ ಇದ್ದೀವಿ. ತುಂಬಾ ಜನರು ಇರೋ ಸ್ಥಳದಲ್ಲಿನ ನೀರಿನಲ್ಲಿ ಮಲ ಬ್ಯಾಕ್ಟೀರಿಯಾ ಪತ್ತೆಯಾಗಿದೆ. ಕುಂಭಮೇಳದಲ್ಲಿ ಈವರೆಗೂ ಐವತ್ತೆರಡು ಕೋಟಿಗೂ ಅಧಿಕ ಮಂದಿ ಸ್ನಾನ ಮಾಡಿದ್ದಾರೆ. ಇಷ್ಟು ಮಂದಿ ಸ್ನಾನ ಮಾಡೋ ಜಾಗದಲ್ಲಿ ಇಂಥ ಸಮಸ್ಯೆಗಳೆಲ್ಲ ಸಂಭವಿಸುತ್ತೆ ಅನ್ನೋದನ್ನ ನಾವು ಮೊದಲೇ ನಿರೀಕ್ಷೆ ಮಾಡಿದ್ವಿ ಅಂತೆಲ್ಲ ಹೇಳಿದ್ರು. ಅಲ್ಲದೆ ಪ್ರಯಾಗ್ರಾಜ್ನಲ್ಲಿ ಗಂಗಾ ಮತ್ತು ಯಮುನಾ ನದಿಗೆ ಸಂಸ್ಕರಿಸಿದ ಕೊಳಚೆ ನೀರನ್ನ ಬಿಡಲಾಗಿದೆ ಅಂತ ಆರೋಪದ ಬಗ್ಗೆ ವಿಚಾರಣೆಯ ಸಂದರ್ಭದಲ್ಲಿ ಮಹಾಕುಂಭದ ವಿವಿಧ ಸ್ಥಳಗಳಲ್ಲಿ ಹೆಚ್ಚಿನ ಪ್ರಮಾಣದ ಮಲ ಬ್ಯಾಕ್ಟೀರಿಯಾ ಮತ್ತು ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಇವೆ. ನೀರಿನ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಸ್ನಾನಕ್ಕೆ ಯೋಗ್ಯವಾಗಿಲ್ಲ. ಕುಂಭಮೇಳದಲ್ಲಿ ಕೋಟಿಗಟ್ಟಲೆ ಜನರು ಸ್ನಾನ ಮಾಡಿರೋದ್ರಿಂದ ಫೆಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಹೆಚ್ಚಾಗುತ್ತೆ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ತನ್ನ ವರದಿಯಲ್ಲಿ ಹೇಳಿತ್ತು. ಜನವರಿ ಹನ್ನೆರಡು ಮತ್ತು ಹದಿಮೂರರಂದು ನಡೆಸಿದ ನೀರಿನ ಗುಣಮಟ್ಟದ ಮೇಲ್ವಿಚಾರಣೆಯ ಫಲಿತಾಂಶಗಳನ್ನ ಈ ನೀರು ಕುಡಿಯೋದಕ್ಕಾಗ್ಲಿ ಅಥವಾ ಸ್ನಾನ ಮಾಡೋದಕ್ಕಾಗ್ಲಿ ಯೋಗ್ಯವಿಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಿಪಿಸಿಬಿ ಎನ್ಜಿಟಿಗೆ ವರದಿ ಸಲ್ಲಿಸಿತ್ತು. ಆದ್ರೆ ಈ ಮಾತನ್ನ ಯೋಗಿ ಬಿಲ್ಕುಲ್ ತಳ್ಳಿ ಹಾಕಿದ್ದಾರೆ.
ಮಹಾಕುಂಭಮೇಳ ನಡೀತಾ ಇರೋ ಹಲವು ಸ್ಥಳಗಳ ನೀರಿನಲ್ಲಿ ಮಲ ಬ್ಯಾಕ್ಟೀರಿಯಾ ಹೆಚ್ಚಾಗಿದ್ದು ಸ್ನಾನಕ್ಕೆ ಯೋಗ್ಯ ಅಲ್ಲ ಅನ್ನೋ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನೇ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತಿರಸ್ಕರಿಸಿದ್ದಾರೆ. ಸಂಗಮದಲ್ಲಿನ ನೀರು ಕುಡಿಯಲು ಯೋಗ್ಯವಾಗಿದೆ ಮತ್ತು ಸ್ನಾನಕ್ಕೂ ಯೋಗ್ಯವಾಗಿದೆ ಅಂತ ಹೇಳಿದ್ದಾರೆ. ಕೆಲವರು ಮಹಾಕುಂಭಮೇಳವನ್ನ ಮಲಿನ ಮಾಡೋದಕ್ಕೆ, ಸುಳ್ಳು ಸುದ್ದಿಯನ್ನ ಹರಡಿಸೋದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಇದ್ಯಾವುದು ನಡೆಯೋದಿಲ್ಲ ಅಂತ ಗುಡುಗಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಕೇವಲ ಜನರು ಮಾತ್ರ ಸ್ನಾನ ಮಾಡ್ತಾ ಇಲ್ಲ, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ಮೋದಿ ಸೇರಿದಂತೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದವರು ಕೂಡ ಸ್ನಾನ ಮಾಡಿದ್ದಾರೆ. ಯುಪಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಸತತವಾಗಿ ನೀರನ್ನ ಪರಿಶೀಲನೆ ಮಾಡ್ತಾ ಬಂದಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಮೇವು ಹಗರಣದಲ್ಲಿ ಜೈಲು ಸೇರಿದ್ದ ಲಾಲು ಸೇರಿ ಎಲ್ಲರೂ ಕುಂಭಮೇಳದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಆದರೆ ಒಂದು ವಿಷಯ ನೆನಪಿಟ್ಕೊಳ್ಳಿ, ಕುಂಭಮೇಳ ಅನ್ನೋದು ಉತ್ತರ ಪ್ರದೇಶ ಸರ್ಕಾರದ ಸಂಘಟನೆ ಅಲ್ಲ, ಅದು ಸಾರ್ವಜನಿಕರ ನಂಬಿಕೆಯ ಧಾರ್ಮಿಕ ಸಮ್ಮೇಳನ. ನೀವು ಕುಂಭಮೇಳದ ಬಗ್ಗೆ ಸುಳ್ಳು ಸುದ್ದಿ ಹರಡಿಸೋದು, ಫೇಕ್ ವಿಡಿಯೋ ಹರಿಬಿಡೋ ಕೆಲಸವನ್ನ ಮಾಡೋದು, ಇದರಿಂದ ಕೋಟಿ ಕೋಟಿ ಭಾರತೀಯರ ಭಾವನೆಗೆ ಧಕ್ಕೆ ತರೋ ಕೆಲಸ ಆಗುತ್ತೆ. ಆದ್ರೆ ನಿಮ್ಮ ಎಲ್ಲಾ ಸುಳ್ಳು ಸುದ್ದಿಗಳ ಮಧ್ಯೆಯೂ ಕುಂಭಮೇಳವನ್ನ ನಮ್ಮ ಸರ್ಕಾರ ಸರಿಯಾದ ರೀತಿಯಲ್ಲಿ ನಿಭಾಯಿಸಿದೆ ಅಂತ ಹೇಳಿದ್ದಾರೆ. ಇನ್ನು ಕುಂಭಮೇಳದ ವ್ಯವಸ್ಥೆ ಬಗ್ಗೆ ಹೆಚ್ಚು ಮಾತನಾಡಿದ್ರೆ ಜನರು ಒಪ್ಪೋದಿಲ್ಲ ಅನ್ನೋದು ಗೊತ್ತಿರೋದ್ರಿಂದ ಅಲ್ಲಿ ಸಂಭವಿಸಿರೋ ಸಾವು ನೋವುಗಳನ್ನ ಹೈಲೈಟ್ ಮಾಡೋ ಯತ್ನ ಕೂಡ ವಿಪಕ್ಷಗಳಿಂದ ನಡೀತಾ ಇದೆ. ಮಮತಾ ಬಾಯಲ್ಲಿ ಮೃತ್ಯು ಕುಂಭ ಅನ್ನೋ ಮಾತು ಬಂದಿದ್ದು ಇದೇ ಕಾರಣಕ್ಕೆ ಅನ್ನೋದು ಕೂಡ ಯೋಗಿಗೆ ಗೊತ್ತಿದೆ. ಅದಕ್ಕೂ ಖಡಕ್ ಉತ್ತರ ನೀಡಿರೋ ಯೋಗಿ, ಕಾಲ್ ತುಳಿತದಲ್ಲಿ ಮೃತಪಟ್ಟವರ ಬಗ್ಗೆ ನಮಗೆ ವಿಷಾದ ಇದೆ, ಜವಾಬ್ದಾರಿ ಹೊತ್ತು ಅವರ ಕುಟುಂಬಕ್ಕೆ ಏನೇನು ಸಹಾಯ ಮಾಡಬೇಕು ಅದೆಲ್ಲವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಕಾಲ್ ತುಳಿತದಲ್ಲಿ ಮೃತಪಟ್ಟ ಮೂವತ್ತು ಜನರ ವಿಚಾರದಲ್ಲಿ ಪಾಲಿಟಿಕ್ಸ್ ಮಾಡೋದು ಸರಿಯಲ್ಲ ಅಂತ ಗುಡುಗಿದ್ರು. ಅಲ್ಲದೆ ಕೆಲ ವಿಪಕ್ಷ ನಾಯಕರು ಕುಂಭಮೇಳಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ, ಕೊನೆಗೆ ಅವರೇ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಮುಳುಗು ಹಾಕ್ತಾ ಇದ್ದಾರೆ ಅಂತ ಕಳ್ಳ ರಾಜಕಾರಣಿಗಳಿಗೆ ಟಕ್ಕರ್ ಕೊಡೋ ಕೆಲಸವನ್ನು ಮಾಡಿದ್ರು. ಇನ್ನು ಇತ್ತ ಶಿವಾಜಿ ಜಯಂತಿ ಹಿನ್ನೆಲೆ ಅಯೋಧ್ಯೆ ರಾಮ ಮಂದಿರದ ಎದುರಲ್ಲಿ ಭಕ್ತಾದಿಗಳು ಶಿವಾಜಿ ಮಹಾರಾಜರು ಹಾಗೂ ಭವಾನಿಗೆ ಜಯಘೋಷ ಹಾಕಿದ್ದಾರೆ. ಇದು ವಿಪಕ್ಷಗಳು, ಕಾಂಗ್ರೆಸ್, ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರ ನಿದ್ದೆಗೆಡಿಸ್ತಾ ಇದೆ. ರಾಮ ಮಂದಿರ ವಿಚಾರದಲ್ಲಿ ಏನೇನೆಲ್ಲ ಕುತಂತ್ರ, ಅವಹೇಳನ, ಅಡ್ಡಗಾಲು ಹಾಕೋ ಪ್ರಯತ್ನ ಮಾಡಿದ್ರೂ ಅದನ್ನ ತಡೆಯೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಈಗ ನೋಡಿದರೆ ರಾಮ ಮಂದಿರ ಆವರಣದಲ್ಲಿ ಶಿವಾಜಿಗೆ ಜಯಘೋಷ. ಕಾಂಗ್ರೆಸ್ ಹಾಗೂ ಮಿತ್ರರಿಗೆ ಹೇಗ್ ತಡಿಬೇಕು ಜೀವ ಅನ್ನೋ ಪರಿಸ್ಥಿತಿ ಉಂಟಾಗಿದೆ. ಶಿವಾಜಿ ಹಾಗೂ ಸಂಭಾಜಿ ಮಹಾರಾಜರು ಹಿಂದುತ್ವದ ಪ್ರತೀಕ, ಅದೇ ಕಾರಣಕ್ಕೆ ಇವರ ಹೆಸರು ವಿಪಕ್ಷಗಳ ಬಾಯಲ್ಲಿ ಬರೋದಿಲ್ಲ ಅನ್ನೋದು ಭಾರತೀಯರಿಗೂ ಗೊತ್ತಿರೋದೆ. ಈಗ ರಾಮ ಮಂದಿರ ಅಂಗಳದಲ್ಲಿ ಶಿವಾಜಿಗೆ ಜಯಘೋಷ ಹಾಕಿರೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇದೇ ಹೊತ್ತಲ್ಲಿ ಆಂಟಿ ಹಿಂದೂ ಹಾಗೂ ಆಂಟಿ ಇಂಡಿಯನ್ ಪಟ್ಟ ಹೊತ್ತಿರೋ ರಾಹುಲ್ ಗಾಂಧಿಯ ಹಳೆ ವಿಡಿಯೋ ಕೂಡ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಕಾರ್ಯಕ್ರಮವೊಂದರಲ್ಲಿ ಖರ್ಗೆ ಹಾಗೂ ರಾಹುಲ್ಗೆ ವೇದಿಕೆ ಮೇಲೆ ಶಿವಾಜಿ ಪುತ್ಥಳಿಯನ್ನ ನೀಡಲಾಗುತ್ತೆ. ಖರ್ಗೆ ಏನ್ ಮಾಡ್ಬೇಕು ಗೊತ್ತಾಗದೆ ಅದನ್ನ ಸ್ವೀಕರಿಸ್ತಾರೆ. ರಾಹುಲ್ಗೂ ನೀಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅದು ಶಿವಾಜಿ ವಿಗ್ರಹ ಅಂತ ಗೊತ್ತಾಗಿದ್ದೇ ತಡ ರಾಹುಲ್ ತಮ್ಮ ಮುಖವನ್ನ ಆಚೆ ತಿರುಗಿಸ್ತಾರೆ. ಒಂದೆರಡು ಸಲ ಅವರ ಕೈಗೆ ವಿಗ್ರಹ ನೀಡೋ ಪ್ರಯತ್ನ ನಡೆದರೂ ರಾಹುಲ್ ಅದನ್ನ ಸ್ವೀಕರಿಸೋದಿಲ್ಲ.
ಕೊನೆಗೆ ವಿಗ್ರಹ ಸಮೇತ ಹಿಂದಿರುಗಲಾಗುತ್ತೆ. ಇದು ಹಿಂದೂಗಳು ಹಾಗೂ ಹಿಂದೂಗಳಿಗೆ ಹೆಮ್ಮೆಯ ಪ್ರತೀಕ ಎನಿಸುವ ವ್ಯಕ್ತಿಗಳ ಮೇಲೆ ಯಾವ ಮಟ್ಟಿಗೆ ದ್ವೇಷ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ತನ್ನ ಅಜೆಂಡಾವನ್ನ, ಸಿದ್ಧಾಂತಗಳನ್ನ ಎಂತ ಸಂದರ್ಭ ಬಂದರೂ ಬಿಡೋದಿಲ್ಲ, ಕಾಪಾಡಿಕೊಳ್ಳುತ್ತೆ. ಯಾರು ಏನೇ ಅಂದ್ರೂ don't care ಅಂತ ಓಲೈಕೆ ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತಲೂ ಜನರು ಹೇಳ್ತಾ ಇದ್ದಾರೆ. ಇನ್ನು ಇತ್ತ ರಾಜಸ್ಥಾನದಲ್ಲಿ ವಾರ್ಷಿಕ ಬಜೆಟ್ ಘೋಷಣೆಯಾಗಿದ್ದು, ಸಾಕಷ್ಟು ಕೊಡುಗೆಗಳನ್ನ ಜನತೆಗೆ ನೀಡಿರೋದು ಕೂಡ ಎಲ್ಲೆಡೆ ಸುದ್ದಿಯಾಗ್ತಾ ಇದೆ. ಪ್ರಮುಖವಾಗಿ ಉದ್ಯೋಗ ಸೃಷ್ಟಿ ಜೊತೆಗೆ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಸರ್ಕಾರಿ ನೇಮಕಾತಿ ಹಾಗೂ ಒಂದೂವರೆ ಲಕ್ಷ ಖಾಸಗಿ ನೇಮಕಾತಿಯನ್ನ ಘೋಷಿಸಲಾಗಿದೆ. ಸೂರ್ಯ ಸ್ಕೀಮ್ ಅಡಿಯಲ್ಲಿ ನೂರ ಐವತ್ತು ಯೂನಿಟ್ ಉಚಿತ ವಿದ್ಯುತ್ ನೀಡಲಾಗ್ತಾ ಇದೆ. ಏನು ಹಿಂದುತ್ವಕ್ಕೆ ಬೆಂಬಲ ನೀಡೋ ಸಲುವಾಗಿ ಮಹತ್ವದ ಹೆಜ್ಜೆ ಇರಿಸಲಾಗಿದ್ದು, ದೇವಸ್ಥಾನಗಳ ಜೀರ್ಣೋದ್ಧಾರ ಹಾಗೂ ಅಭಿವೃದ್ಧಿಯನ್ನ ಘೋಷಿಸಲಾಗಿದೆ. ಜೊತೆಗೆ ಅರ್ಚಕರಿಗೆ ಪ್ರತಿ ತಿಂಗಳು ಸುಮಾರು ಏಳೂವರೆ ಸಾವಿರ ರೂವರೆಗೆ ಸಂಬಳವನ್ನ ಘೋಷಿಸಲಾಗಿದೆ. ಇನ್ನು ಕಿಸಾನ್ ಸಮ್ಮಾನ್ ಹಣವನ್ನ ಆರು ಸಾವಿರದಿಂದ ಒಂಬತ್ತು ಸಾವಿರಕ್ಕೆ ಏರಿಸಲಾಗಿದ್ರೆ, ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಉಚಿತ ಔಷಧವನ್ನ ಘೋಷಿಸಲಾಗಿದೆ. ಉಳಿದಂತೆ ಪ್ರತಿ ಅಸೆಂಬ್ಲಿಗೆ ರಸ್ತೆ ನಿರ್ಮಾಣಕ್ಕೆ ಹತ್ತು ಕೋಟಿ ರು ಹಾಗೂ ಒಂಬತ್ತು ಎಕ್ಸ್ಪ್ರೆಸ್ ವೇ ನಿರ್ಮಾಣ ಘೋಷಣೆ ಮಾಡಲಾಗಿದೆ. ರಾಜಸ್ಥಾನ ರಾಜಕೀಯ ಇತಿಹಾಸದಲ್ಲೇ ಇದನ್ನ ಬೆಸ್ಟ್ ಬಜೆಟ್ ಅಂತ ಹೇಳಲಾಗ್ತಾ ಇದ್ದು, ಗೇಮ್ ಚೇಂಜರ್ ಅಂತಲೂ ವ್ಯಾಖ್ಯಾನಿಸಲಾಗ್ತಾ ಇದೆ. ಕಟ್ಟರ್ ಹಿಂದೂ ಸರ್ಕಾರ ಅನ್ನೋದು ಈಗಾಗಲೇ ಸಾಬೀತಾಗಿತ್ತು. ಆದರೆ ಇದರ ಜೊತೆಗೆ ಈಗ ಅಭಿವೃದ್ಧಿಗೂ ಒತ್ತು ಕೊಡ್ತಾ ಇರೋದ್ರಿಂದ ಬಿಜೆಪಿಗೆ ಬೂಸ್ಟ್ ಕೊಡ್ತಾ ಇದೆ. ಒಟ್ನಲ್ಲಿ ಕುಂಭಮೇಳದ ಬಗ್ಗೆ ಯಾರು ಏನೇ ಹೇಳಿದ್ರು ಜನರು ಮಾತ್ರ ಖುಷಿಯಾಗಿದ್ದಾರೆ, ಸಂತೃಪ್ತರಾಗಿದ್ದಾರೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಯಾರು ಎಷ್ಟೇ ಸುಳ್ಳು ಹೇಳಿದ್ರು ಜನರು ಈಗ ಅದನ್ನ ನಂಬೋ ಸ್ಥಿತಿಯಲ್ಲಿ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.